Shakthi Astra News ಗೆ ಸ್ವಾಗತ. ನಾನು ಕೀರ್ತಿ.
ಕಮ್ಮಗೊಂಡನಹಳ್ಳಿಯಲ್ಲಿ ಕರ್ನಾಟಕ ಯುವ ಸೇನಾ ವತಿಯಿಂದ ಅದ್ದೂರಿ ಗಣೇಶೋತ್ಸವ. ಕ್ಷೇತ್ರದಲ್ಲಿ ಎರಡನೇ ದೊಡ್ಡ ಮಣ್ಣಿನ ಗಣೇಶನ ಮೂರ್ತಿ ಅನಾವರಣ. ಕ್ಷೇತ್ರ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಶಬರಿ ಮಂಜುನಾಥ್ ರವರ ಅಧ್ಯಕ್ಷತೆ. ಸಾವಿರಾರು ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ. ಹೌದು, ದಾಸರಹಳ್ಳಿ ಕ್ಷೇತ್ರದ ಕಮ್ಮಗೊಂಡನಹಳ್ಳಿಯಲ್ಲಿ ಕರ್ನಾಟಕ ಯುವ ಸೇನೆ ವತಿಯಿಂದ ಹಾಗೂ ಕ್ಷೇತ್ರ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಶ್ರೀ ಶಬರಿ ಮಂಜುನಾಥ್ ರವರ ಅಧ್ಯಕ್ಷತೆಯಲ್ಲಿ ಅದ್ದೂರಿ ಗಣೇಶೋತ್ಸವ ಜರುಗಿತು. ಗ್ರಾಮದ ಸಾವಿರಾರು ಭಕ್ತಾದಿಗಳು ಆಗಮಿಸಿ ಭಗವಂತನ ದರ್ಶನ ಪಡೆದು ಅವರ ಪ್ರಸಾದವನ್ನು ಸವಿದರು.
ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದ ಈ ಕಮ್ಮಗೊಂಡನಹಳ್ಳಿ ಗ್ರಾಮದಲ್ಲಿ ನಾನು ಭಾರತೀಯ ಜನತಾ ಪಾರ್ಟಿಯ ಪ್ರಧಾನ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತೀನಿ ಅಂತ. ಪ್ರತಿ ವರ್ಷ ಕಮ್ಮಗೊಂಡನಹಳ್ಳಿಯಲ್ಲಿ ನಮ್ಮ ಏನು ಈ ಕರ್ನಾಟಕ ಯುವ ಸೇನೆ ಅಂತ ಯುವಕರಿದ್ದಾರೆ, ಇವ್ರದೊಂದು ಭಾರಿ ಆಡಂಬರ ಅಬ್ಬರ. ಇವರ ಏನು ಉದ್ದೇಶ ಅಂದರೆ, ನನ್ನ ಗಣೇಶನ ಥರ ಇನ್ಯಾರು ಗಣೇಶ ಇರಬಾರ್ದು ಅನ್ನೋದೇ. ಅದೇ ರೀತಿ ಇವರು 1-1.5 ತಿಂಗಳಿಂದ ಸತತವಾಗಿ ನಮ್ಮ ಯಶಸ್ಸು ಅಂದ್ಬಿಟ್ಟು ನಮ್ಮ ಹುಡುಗ ಅವನು ಸತತವಾಗಿ 1-1.5 ತಿಂಗಳಿಂದ ನಿದ್ದೆ ಮಾಡಲ್ಲ ಅವನು. ಅವನ ಉದ್ದೇಶ ಏನಂದರೆ ಯಾರು ಇಟ್ಟಿರ್ಬಾರ್ದು ಗಣೇಶ. ಹೋದ ವರ್ಷ 22 ವರ್ಷ 22 ಅಡಿ ಅಗಲ 20 ಅಡಿ ರೋಡ್ ಸಾಲಿಲ್ಲ. ಹಾಗಾಗಿ ಈ ವರ್ಷ ಸ್ವಲ್ಪ ಸಣ್ಣದು ತಂದವನೆ. ಸಣ್ಣದು ಅಂದರೆ ನಮ್ಮ ದಾಸರಹಳ್ಳಿ ಕ್ಷೇತ್ರದಲ್ಲಿ ಇದು ಎರಡನೇದು. ಒಂದನೇದು ಬಂದ್ಬಿಟ್ಟು ನಮ್ಮ ಮುನ್ರಾಜಣ್ಣವ್ರು ಇಟ್ಟಿರೋದು, ನಮ್ಮ ಶಾಸಕರು ಅವ್ರು ಇಟ್ಟಿದ್ದಾರೆ 22 ಅಡಿ ಗಣೇಶ ಇಟ್ಟಿದ್ದಾರೆ. ಅವ್ರು ಇದು ಎರಡನೇದು. ಇದು ಅದ್ದೂರಿಯಾಗಿ ನಮ್ಮ ಪ್ರತಿ ವರ್ಷ ಮಾಡ್ಕೊಂಡು ಬರ್ತಾವ್ರೆ. ನಮ್ಮ ಕಮ್ಮಗೊಂಡನಹಳ್ಳಿ ಗ್ರಾಮದಲ್ಲಿ ನಮ್ಮ ಯಶು ಇನ್ನಷ್ಟು ಬೆಳಿಬೇಕು. ಅವನು ಆಗ ಅವನ ಸೈನ್ಯ ಪುನೀತ್ ಅವ್ರು ಇರ್ಬೋದು, ಹಾಗೂ ನಮ್ಮ ಅವರ ಸ್ನೇಹಿತರು ಇವರೆಲ್ಲ ಚೆನ್ನಾಗಿ ಕಾರ್ಯಕ್ರಮ ಮಾಡವ್ರೆ. ಆಮೇಲೆ ಅನ್ನದಾನ ಕಾರ್ಯಕ್ರಮ ಏರ್ಪಡಿಸವ್ರೆ. ಹಾಗೆ ರಾಜಬೀದಿಗಳಲ್ಲಿ ನಾಳೆ ಅದ್ದೂರಿ ಮೆರವಣಿಗೆ 3 ಸೆಟ್ಟು ಟಮಟೆ, ಡೊಳ್ಳು ಕುಣಿತ, ಆಮೇಲೆ ಕೇರಳದ ಚಂಡವಾದ್ಯ, ಈ ರೀತಿ ಅದ್ಧೂರಿ ಮೆರವಣಿಗೆ ಮಾಡ್ಬೇಕನ್ನೋ ಒಂದು ಉದ್ದೇಶದಲ್ಲಿ ಒಳ್ಳೆ ಶೋಭಾಯಾತ್ರೆನ ಇಟ್ಕೊಂಡಿದ್ದಾರೆ.
ಕೇರಳ.
ನಮ್ಮದು ನಾಳೆ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ನೆಚ್ಚಿನ ಶಾಸಕರು, ಜನ ಮೆಚ್ಚಿದ ನಾಯಕರು ಆದಂಥ ಎಸ್ ಮುನಿರಾಜಣ್ಣನವರು ಸಾಗಿದ್ದಾರೆ.
ಶಾಸಕ
ನಾಳೆ ನಮ್ಮದು ಕಮ್ಮಗೊಂಡಹಳ್ಳಿಯಿಂದ 5 ಗಣೇಶಗಳು ಸಾಮೂಹಿಕ ಗಣೇಶೋತ್ಸವಕ್ಕೆ ಪಾಲ್ಗೊಳ್ತಾ ಇದ್ದಾವೆ.
ಭಾಗ್ಯ.
ಅದ್ಧೂರಿಯಾಗಿ ನಮ್ಮೆಲ್ಲ ಭಾರತೀಯ ಜನತಾ ಪಾರ್ಟಿ ಮುಖಂಡರು, ನಾಗರಿಕರು ಹಾಗೂ ಯುವಕರು ಎಲ್ಲ ಸೇರಿ ನಾಳೆ ಅದ್ಧೂರಿ ಮೆರವಣಿಗೆಯಿಂದ ಮಾಡ್ತಾ ಇದ್ದೀವಿ. ಕಮ್ಮಗೊಂಡಹಳ್ಳಿಯಲ್ಲಿ 10 ಗಣೇಶ, ನಮ್ಮದು ಭಾರತೀಯ ಜನತಾ ಪಾರ್ಟಿಯಿಂದ 5 ಗಣೇಶ. ನಾಳೆ ನಮ್ಮ ಕಮ್ಮಗೊಂಡಹಳ್ಳಿ ರಾಜಬೀದಿಯಲ್ಲಿ ಅದ್ಧೂರಿನೇ ಮೆರವಣಿಗೆ ಅಂದರೆ ಅದ್ಧೂರಿಯಾಗಿ ನಡೀತದೆ. ಈ ರೀತಿ ನಾಳೆ ಗಣೇಶೋತ್ಸವ ನಾವೆಲ್ಲ ಹಿಂದುತ್ವವಾದಿಗಳು, ಹಿಂದೂವಾದಿಗಳು, ನಾವೆಲ್ಲ ಹಿಂದೂಗಳು. ನಾವು ಇನ್ನು ಮುಂದಕ್ಕೆ ಇದೇ ರೀತಿ ನಮ್ಮ ಏನು ಬಾಲಗಂಗಾಧರನಾಥ ತಿಲಕ್ ಅವರು ಸ್ವಾತಂತ್ರ್ಯ ಪೂರ್ವದಲ್ಲಿ ಯುವಕರನ್ನ ಒಂದು ಒಗ್ಗಟ್ಟು ಮಾಡೋಕ್ಕೆ ಅಂತ ಈ ಪ್ರಯತ್ನ ಪಟ್ಟಿದ್ರಲ್ಲ, ಆ ಕನಸು ಇವತ್ತು ನನಸಾಗ ಹೊಮ್ತಾ ಇದೆ. ಯಾಕಂದರೆ ಇವತ್ತು ಯುವಕರು 1-1.5 ತಿಂಗಳು ನಿದ್ದೆ ಮಾಡಲ್ಲ. ಆವತ್ತು ಬಾಲಗಂಗಾಧರನಾಥ್ ಕನಸೇನಾಗಿತ್ತು, ಸ್ವಾತಂತ್ರ್ಯ ಪೂರ್ವದಲ್ಲಿ ಸ್ವಾತಂತ್ರ್ಯ ಹೋರಾಟಕ್ಕಾಗಿ ಈ ಗಣೇಶ ಹಬ್ಬ ಮಾಡಿ ಒಗ್ಗೂಡ್ಸೋಣ ಅನ್ನೋದೊಂದು ಕನಸಾಗಿತ್ತಾದರೆ ಇವತ್ತು ಆ ಕನಸು ನನಸು ಮಾಡ್ತಾರೆ ನಮ್ಮ ಯುವಕರು. ಈ ಥರ ಯುವಕರು ಇನ್ನಷ್ಟು ಬೆಳೀಲಿ, ನಾವು ಬೆಳೆಸೋಣ, ನಮ್ಮ ಕಾಲ ಇದು ಸಹಾಯ ನಾವು ಮಾಡ್ತೀವಿ. ಈ ರೀತಿ ಹೇಳ್ತಾ ಈ ನಮ್ಮ ಏನು ಕಮ್ಮಗೊಂಡಹಳ್ಳಿ ಗ್ರಾಮಕ್ಕೆ ಹಾಗೂ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರಕ್ಕೆ ನಾಳೆ ನಡೆಯುವಂಥ ನಮ್ಮ ಅದ್ಧೂರಿ ಶೋಭಾಯಾತ್ರೆ ಹಾಗೂ ನಮ್ಮ ಸಾಮೂಹಿಕ ಗಣೇಶೋತ್ಸವಕ್ಕೆಲ್ಲ ಒಳ್ಳೆ ರೀತಿ ನಡೀಲಿ.
ಇವು ಶೋಭಾಯಾತ್ರೆ.
ಆ ದೇವ್ರ ಭಗವಂತ ಎಲ್ಲರಿಗೂ ಆರೋಗ್ಯ ಆಯಸ್ಸು.
ಇವತ್ತು ಅನ್ನದಾನ ವ್ಯವಸ್ಥೆಗೆ ಎಷ್ಟು ಜನ ಸರಾಸರಿ ಊಟ ಮಾಡ್ಬೋದು ಇವತ್ತು?
ಸರಿ, ಎಲ್ಲ 1,500ರಿಂದ 2,000 ಜನಕ್ಕೆ ವ್ಯವಸ್ಥೆ ಮಾಡಿದ್ದಾರೆ ಯುವಕರೇ.
2000 ಜನ. ಹಾಂ.
ಎಲ್ಲ ಏನು ಹಗಲೆಲ್ಲ ರಾತ್ರಿ ಎಲ್ಲ ಅಂತ ಕಲೆಕ್ಷನ್ ಮಾಡ್ತಾರೆ. ಅವ್ರಿಗೇನು ನಿದ್ದೆ ಇಲ್ಲ, ಓದಿಲ್ಲ, ಕೆಲಸ ಇಲ್ಲ, ಅವ್ರ ಕೆಲಸ ಎಲ್ಲ ಇದೆ ಗಣಪತಿ, ಗಣೇಶ ಗಣೇಶ ಗಣೇಶ.
ಕಲೆಕ್ಷನ್ಗಿನ ಕೈಯಿಂದ ಹಾಕೋದೇ ಜಾಸ್ತಿ ಅವರು.
ಒಂದೊಂದುವರೆ ತಿಂಗಳಿಂದ ಮಾಡೋರೆ. ಆ ಯುವಕರಿಗೆ ಒಳ್ಳೇದಾಗಲಿ, ಆ ದೇವರು ಇನ್ನೂ ಶಕ್ತಿ ಕೊಡಲಿ, ಆಯಸ್ಸು, ಅಂತಸ್ತು, ಆರೋಗ್ಯ, ಯಶಸ್ಸು, ಕೀರ್ತಿ ಹಾಗೂ ಆ ಹುಡುಗರಿಗೆ ಇನ್ನು ಮುಂದಿನದಲ್ಲಿ ಜವಾಬ್ದಾರಿ ಇನ್ನೂ ಹೆಚ್ಚಾಗಲಿ ಅಂತ ಕೇಳ್ಕೊಳ್ತೀನಿ ಆ ಭಗವಂತನಲ್ಲಿ.
ನನ್ನ ಹೆಸರು ಯಶಸ್ ಅಂತ, ಕರ್ನಾಟಕ ಯುವಸೇನೆ ಅಧ್ಯಕ್ಷರು. ನನ್ನ ಜೊತೆ ಏನು 1.5-2 ತಿಂಗಳಿಂದ ಸತತವಾಗಿ ಕಷ್ಟಪಟ್ಟು ಬೆಳಗ್ಗೆಯಿಂದ ರಾತ್ರಿವರೆಗೂ ಇಲ್ಲೇ ಇದ್ದು ಪ್ಲ್ಯಾನ್ ಮಾಡಿ ದೊಡ್ಡ ಗಣೇಶ ತರಬೇಕಂತ ಹೈದ್ರಾಬಾದ್ಗೆ ಹೋಗಿ ತಗೊಬಂದು 14ನೇ ವರ್ಷದಿಂದ, ಫಸ್ಟ್ನೇ ವರ್ಷದಿಂದ 14ನೇ ವರ್ಷದವರೆಗೂ ಅದೇನು 25-30 ಜನ ಇದ್ದಾರೆ ಹುಡುಗರು, ಇನ್ನೂ ಇದ್ದಾರೆ, ನಮ್ಮ ಮುಂದೆನೂ ಇರ್ತಾರಂತ ಹೇಳ್ತಾ ಎಲ್ಲರೂ ಇವಾಗ ಏನು ಹೆಸರು ಮಾಡಿದ್ದೀವಿ ಕಮ್ಮಂಡಳ್ಳಿಲಿ, ಇವಾಗ ಏನು ದಾಸರಹಳ್ಳಿಲಿ ನಂಬರ್ 1 ಆಗಿದ್ದೀವಿ. ನೆಕ್ಸ್ಟ್ ಇಡೀ ಬೆಂಗಳೂರಿಗೆ ನಂಬರ್ 1 ಆಗ್ತೀವಿ, ಮಾಡ್ತೀವಿ ಬರೋ ವರ್ಷ ಅಂತ ಹೇಳ್ತಾ ಹೇಳ್ಬೋದು. ಇದಕ್ಕೆ ಸಹಕಾರ ಕೊಡ್ತಾ ಇರೋ ನಮ್ಮ MLA ಮುನ್ರಾಜಣ್ಣ ಹಾಗೂ ಎಕ್ಸ್ ಕಾರ್ಪೊರೇಟ್ರು ಹಾಗೂ ನಮ್ಮ ಎಲ್ಲ ಮಂಜಣ್ಣ ಆಗಿರ್ಬೋದು, ಚೇರ್ಮನ್ರ ಮಗ ಮಂಜುನಾಥ್ ಆಗಿರ್ಬೋದು, ಹಾಗೂ ಎಲ್ಲ ಫ್ರೆಂಡ್ಸ್ ಏನಿದ್ದಾರೆ ಸ್ಥಳೀಯ ಮುಖಂಡರು ಎಲ್ಲರೂ ನಾವೇನು ಕೇಳ್ತೀವೋ ಅದಕ್ಕಿಂತ ಜಾಸ್ತಿ ಸಪೋರ್ಟ್ ಮಾಡ್ಕೊಂಡು ಇಷ್ಟು ರಿಸಲ್ಟ್ ಬಂದಿದೆ.